ಯಾ ಆದರೆ ಇದು ಸರಿ ಆ ಅಷ್ಟಕ್ಕೆ ಅಲ್ಲ ಮೂರು

ಮಕವೂರಾ ಹೋಗಾ ದೇವಾ ಕೋನಿ ಸಾರ ಮಾ ಕೋನಿ ವತ್ರ ಮಾ ಕೋನಿ ಇಸಮ ಇದೇ ಅಗ್ನತಾ ಅಂತಾ ಹೇಳಲಿ ಆಹಾ ಆ ರಡೇ ಕೋರಾ ಮಹಾ ಆ ಆ ಕೋಲಮಾ i do ಅದ್ಮಂಟಿ ತನುರಿಯಾಗ ಸಮಿಯುನು ತನ್ನ ಮೇನಾಮನ್ನ ಮಟ್ಟಿಬಿಟ್ಟ ಬಿ ನೀ ತೋರಿ ಗೋಲಾರೋ ಇಂತು ಕೂಡು ಈ ತೋರುದು ಚೋರುದು ಈ ಮಾತೆ ನಿನ್ನನೇದಿ ಚಿತ್ತತನ ಏನೋ ಏನೋಯೆವರ್

ಪರಮ ಪರಮನ ಯಾಚಿಸಿ ನಿಮಗೆ ಗುಂಡಿನ ಕಟ್ಟು ಕೊನೆ ಪಾಳಿస్తే ಆ ಪಾಪದ ಬಾಟು ಪಂಚ ಪಾನಾಳನ್ನು ತೀಸಿ ಅಂತ ಭೂತಾರೋಗಳ ನಿರ್ಮಿಸಿ ಇನ್ಯಾಚುಡಿ ನಾನು ಮಾಡೋ ನೀ ಬಲ್ಲವಾ ನಾನು ಮಾತಿನ್ ಕೇಳಿದೋ ತುಕಾ ಭಗವಂತ

thank mm -hmm. you

कुछ देना चाहिए सबसे लोगों का हाथ

മരെക്കത്തെ ഹൗസേ വിരെ സരവേഷാ ശരിയുണ്ട് ഓ അണ്ണാ ബോവാ 이제서야 비번이 있을 때 아직이라니 다들 찍구려가 아니라 이 로드도 내 아이고 삼일이지 않나. 보자. 이 집사람에게 로드에서 뭐가 나왔나?